ಹಲೋ ಫ್ರೆಂಡ್ಸ್, ನೀವು ನೋಡ್ತಾ ಇದ್ದೀರಾ Oneindia Kannada YouTube channel. ನಾನು ರಶ್ಮಿ. Karnataka PUC results ಮೈಸೂರಿಗೆ ಸ್ವಲ್ಪ ಸಿಹಿ ಸ್ವಲ್ಪ ಕಹಿ. ನಿನ್ನೆ ಹೊರಬಿದ್ದ Karnataka PUC ಪರೀಕ್ಷೆಯಲ್ಲಿ ಉತ್ತಮ ಅಂಕ ಪಡೆದ ಮೈಸೂರಿನ ವಿದ್ಯಾರ್ಥಿಗಳು ತಮ್ಮ ಖುಷಿಯನ್ನ ಹಂಚಿಕೊಂಡಿದ್ದಾರೆ. ಕರ್ನಾಟಕ ದ್ವಿತೀಯ PUC ಫಲಿತಾಂಶದಲ್ಲಿ ಮಲ್ಲಿಗೆ ನಗರಿ ಮೈಸೂರು ಈ ಬಾರಿ 14ನೇ ಸ್ಥಾನಕ್ಕೆ ತೃಪ್ತಿ ಪಟ್ಕೊಂಡಿದೆ. ಕಳೆದ ಬಾರಿ 11ನೇ ಸ್ಥಾನ ಪಡೆದಿದ್ದ ಜಿಲ್ಲೆ ಈ ಬಾರಿ 3 ಸ್ಥಾನ ಕುಸಿದಿದೆ. ಒಟ್ಟಾರೆ ಫಲಿತಾಂಶದಲ್ಲಿ ಮೈಸೂರು ಜಿಲ್ಲೆಯ ಕಳೆದ ಬಾರಿಗಿಂತ ಈ ಬಾರಿ ಹಿಂದೆ ಬಿದ್ದಿದೆ. ರ್ಯಾಂಕ್ ಪಡೆದ ಮಕ್ಕಳ ಮೊಗದಲ್ಲೂ ಸಂತಸ ಮನೆ ಮಾಡಿದೆ. ಇನ್ನು ರಘು ಹಾಗೆ ಮಾಲಾ ದಂಪತಿ ಪುತ್ರ ಪ್ರಜ್ವಲ್ ವಿಜ್ಞಾನ ವಿಭಾಗದಲ್ಲಿ 593 ಅಂಕ ಪಡೆಯುವ ಮೂಲಕ ಈ ಬಾರಿ ರಾಜ್ಯಕ್ಕೆ ದ್ವಿತೀಯ ಸ್ಥಾನವನ್ನ ಪಡೆದಿದ್ದಾನೆ. ತಂದೆ ತಾಯಿ, ಶಿಕ್ಷಕರು ಸೇರಿದಂತೆ ನನ್ನನ್ನ ಪ್ರೋತ್ಸಾಹಿಸಿದ ಎಲ್ರಿಗೂ ಅಭಿನಂದನೆ ಸಲ್ಲಿಸ್ತೀನಿ ಅಂತ ತಮ್ಮ ಸಂತಸವನ್ನ ನಮ್ಮ ಒನ್ ಇಂಡಿಯಾ ಕನ್ನಡಕ್ಕೆ ಹಂಚಿಕೊಂಡಿದ್ದಾರೆ. ಇನ್ನು ನಾನು ಕಲಾ ವಿಭಾಗ ತೆಗೆದುಕೊಂಡಾಗ ಎಲ್ರು ಹಂಗಿಸಿದ್ರು, ಜೊತೆಗೆ ವಿರೋಧಿಸಿದ್ರು. ಅವ್ರಿಗೆಲ್ಲ ತಕ್ಕ ಉತ್ತರ ನನ್ನ ಫಲಿತಾಂಶ. ನಂಗೆ IAS officer ಆಗ್ಬೇಕು ಅನ್ನೋ ಆಸೆ ಇದೆ. ಡಾಕ್ಟರ್, ಇಂಜಿನಿಯರ್ ಆಗೋದು ತುಂಬಾನೇ ಕಾಮನ್, ಯಾರು ಕೂಡ ಕಲಾ ವಿಭಾಗವನ್ನ ಹೀಯಾಳಿಸೋದು ಬೇಡ ಹೀಗೆಂದು ಹೆಮ್ಮೆಯಿಂದ ಹೇಳಿದ್ದು ಮರಿಮಲ್ಲಪ್ಪ ಕಾಲೇಜಿನ ಕಲಾ ವಿಭಾಗದ ವಿದ್ಯಾರ್ಥಿ ಆಯಿಷಾ ಮಿರಿಯಂ. ಇವರು ಮೈಸೂರಿನ ಜಾಹೀರ್ ಅಹಮದ್ ಖಾನ್ ಹಾಗೂ ತಹಿರಾ ಬೇಗಂ ಪುತ್ರಿ. ನನ್ನಂತವರನ್ನ ಓದು ಅಂತ ಹೇಳುವವರು ಬಹಳ ಕಡಿಮೆ. ಅದರಲ್ಲೂ ನಮ್ಮ ಸಮಾಜದಲ್ಲಿ ಹೆಣ್ಣು ಮಕ್ಕಳನ್ನ ಮನೆಯಲ್ಲೇ ಕೂರ್ಸಿರ್ತಾರೆ, ಅದು ತಪ್ಪು. ಹೆಣ್ಣು ಮಕ್ಕಳನ್ನ ಓದೋಕೆ ಬಿಡಿ, ಅವರನ್ನ ಸಾಧಕರನ್ನಾಗಿಸಿ ನನ್ನ ಸಾಧನೆಗೆ ಬೆಂಬಲಿಸಿದ ನನ್ನ ಪೋಷಕರು ಹಾಗೂ ಕಾಲೇಜಿನ ಆಡಳಿತ ಮಂಡಳಿಗೆ ನಾನು ಕೃತಜ್ಞ ಅಂತ ಹೇಳಿದ್ದಾರೆ. ಇನ್ನು ಮುಖ್ಯಮಂತ್ರಿ ಸಿದ್ದರಾಮಯ್ಯ ಹಾಗೂ ಶಿಕ್ಷಣ ಸಚಿವ Tanveer Sait ತವರು ಜಿಲ್ಲೆಯಲ್ಲಿ ಫಲಿತಾಂಶ ಕುಸಿತ ಕಂಡಿದೆ. ಅನೇಕ ಯೋಜನೆಗಳ ಮೂಲಕ ವಿದ್ಯಾರ್ಥಿಗಳಿಗೆ ಗೈಡ್ ಮಾಡಿದ್ರೂ ಫಲಿತಾಂಶ ನಿರೀಕ್ಷೆಯಷ್ಟು ಬರದೇ ಇರೋದು ಶಿಕ್ಷಣ ಇಲಾಖೆಯಲ್ಲಿ ಬೇಸರ ಮೂಡಿಸಿದೆ. ಮೈಸೂರು ನಗರ ಮತ್ತು ಜಿಲ್ಲೆ ಸೇರಿದಂತೆ ಒಟ್ಟು 36,891 ವಿದ್ಯಾರ್ಥಿಗಳು ಪರೀಕ್ಷೆ ಎದುರಿಸಿದ್ರು. ಅದರಲ್ಲಿ 1560 ಖಾಸಗಿ, 30,115 ಫ್ರೆಶರ್ಸ್, 5,516 ರಿಪೀಟರ್ಸ್ ಪರೀಕ್ಷೆ ತೆಗೆದುಕೊಂಡಿದ್ರು. ಅದರಲ್ಲಿ ಒಳ್ಳೆ Results ಕೂಡ ಬಂದಿದೆ, ಹಾಗೆ ಫೇಲ್ ಆದವರು ಕೂಡ ಇದ್ದಾರೆ. ಬಟ್ ನಾನ್ ನಿಮ್ಗೆ ಹೇಳಿದ್ದೆ, Results ಏನೇ ಇರಲಿ ದಯವಿಟ್ಟು ಯಾವ್ದನ್ನು ಸೀರಿಯಸ್ ಆಗಿ ತಗೋಬೇಡಿ ಅಂತ. ಬಟ್ ಇಲ್ಲಿ ನಿನ್ನೆ ಸೆಕೆಂಡ್ PUC results ಬಂದ್ಮೇಲೆ ಒಬ್ಬ ವಿದ್ಯಾರ್ಥಿನಿ ಫೇಲ್ ಆಗಿದ್ದಕ್ಕೆ ಆತ್ಮಹತ್ಯೆ ಮಾಡ್ಕೊಂಡಿದ್ದಾರೆ. ದಯವಿಟ್ಟು ಯಾರೇ ಆಗ್ಲಿ ಫೇಲ್ ಆಗಿದ್ದೀವಿ ಅಂದ ತಕ್ಷಣ ಆತ್ಮಹತ್ಯೆ ಮಾಡ್ಕೊಳ್ಳೋದು ಒಂದೇ ಅಲ್ಲ ಪರಿಹಾರ. ನಿಮ್ ಕೈಲಿ ಆಗತ್ತೆ ಅನ್ನೋದನ್ನ ಬೇರೆಯವ್ರಿಗೆ ತೋರಿಸ್ಕೊಡಿ. ನೀವೇ ಸತ್ ಹೋದ್ರೆ ಬೇರೆಯವ್ರಿಗೆ ಏನ್ ಪ್ರೂವ್ ಮಾಡ್ತೀರಾ? ಇವತ್ತು SSLC results ಬೇರೆ ಇದೆ, ನಿನ್ನೆ PUC results ಕೂಡ ಬಂದಿದೆ. ಸೊ ಪ್ಲೀಸ್ Students, ಯಾರೇ ಆಗ್ಲಿ Results ಏನೇ ಇರಲಿ ದಯವಿಟ್ಟು ಅದನ್ನ ಪಾಸಿಟಿವ್ ಆಗಿ ತಗೊಳ್ಳಿ, ಸಾಯೋಂತಹ ಡಿಸಿಷನ್ ಅನ್ನ ತಗೋಬೇಡಿ ಅಂತ ಹೇಳ್ತಾ ಮತ್ತಷ್ಟು ನ್ಯೂಸ್ ಅಪ್ಡೇಟ್ಸ್ ಗಳನ್ನ ನಾವು ನಿಮ್ಗೆ ಕೊಡ್ತಾನೆ ಇರ್ತೀವಿ. ಸೊ ಮಿಸ್ ಮಾಡಬೇಡಿ, ನಮ್ಮ Oneindia Kannada YouTube channel ಅನ್ನ ನೋಡ್ತಾ ಇರಿ. ಜೊತೆಗೆ ಈ ನಮ್ಮ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ದಯವಿಟ್ಟು ಶೇರ್ ಮಾಡಿ, ಲೈಕ್ ಮಾಡಿ ಅಂಡ್ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ.